ಹಾಯ್, ನಮಸ್ತೆ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ್ ಕಾಂಡೆಡ್ದಿಂಚಿದ ವೀಡಿಯೋನು ಸುರು ಮಲ್ತೊಂದುಲ್ಲೆ. ಕಾಂಡೆ ತಿಂಡಿ ಪೂರ ಆದ್ ನನ್ನ ಸಾನ್ನಿಧ್ಯಗ್ ಸ್ಕೂಲುಗು ರೆಡಿ ಆಯಿ ಬೊಕ್ಕ ಯಾನ್ ಮೂಲು ಒಂಜಿ ಎಲ್ಯ ಹೂಗುಚ್ಚ ಮಲ್ತ್ ಕೊರೊಂದುಲ್ಲೆ. ದಾಯೆ ಪಂಡ ಟೀಚರ್ಸ್ ಡೇಗ್ ಯಾನ್ ಒಂಜಿ ಗ್ರೀಟಿಂಗ್ಸ್ ರೆಡಿ ಮಲ್ಪೊಡು ಪಂದಿತ್ತೆ, ಆಂಡ ಟೈಮೇ ತಿಕ್ಕುಜಿ ಎಂಕ್. ಐಕೋಸ್ಕರ ಸಾನ್ನಿಧ್ಯಗ್ ಒಂದು ಹೂಗುಚ್ಚ ಮಲ್ತದ ಟೀಚರ್ಸ್ಗ್ ಬೊಕ್ಕ ನನ್ನ ಫಾದರ್ಗ್ ಕೊರ್ಲಂದ್ ರೆಡಿ ಮಲ್ದೆ, ಒಂಜಿ ಮೂಜಿ ರೆಡಿ ಮಲ್ದೆ. ಅಂಚ ಅಂದ್ ಎಂಚ ಆತುಂಡು ಪನ್ಲೆ ನಿಕುಲು. ಉಂದು ಹೂಗುಚ್ಚ ನಮ್ಮ ಇರೆಟ್ ಮಾತ ಬೊಕ ನಮ್ಮ ಇಲ್ಲಡಿತ್ತಿನ ಪೂಟು ಮಲ್ಪುನು ಬಾರಿ ಪೊರ್ಲು ತೋಜುಂಡು ಮಾತ್ರ. ಅಂಚ ಇಂಚ ಪೂರ ಜೋಕ್ಲೆಗ್ ಕೊರ್ಂಡ ಜೋಕ್ಲೆಗ್ಲ ಖುಷಿ ಆಪುಂಡು. ಅಂಚ ಎಂಕಲ್ನ ಬರಿತ ಇಲ್ಲಡ್ ಟೀಚರ್ ಮೊಲ್ಲನೆ ಶಾಲೆದ, ಅಂಚ ಮೆರೆಗ್ ಕೊರಿಯಲು ಸಾನ್ನಿಧ್ಯ. ಅಂಚನೆ ಸಾನ್ನಿಧ್ಯನ ಸ್ಕೂಲ್ ಬುಡ್ದಾಯಿ ಬೊಕ್ಕ ಯಾನ್ ಇಲ್ಲದ ಒಂಜಿ ಕೆಲವು ಕ್ಲೀನಿಂಗ್ ಮಾತ ಯಾನ್ ನಿಗಲೆ ಮೊರಣಿಯ ಪಂತೆ ವೀಡಿಯೋಡು ಒಂಜೊಂಜಿ ರೂಮ್ ಕ್ಲೀನಿಂಗ್ ಮಲ್ಪುವೆಂದ್. ಅಂಚ ಮೊರಣಿ ಕಿಚನ್ ರೂಮ್, ಇನಿ ನಮ್ಮ ರೂಮು ಕ್ಲೀನ್ ಮಲ್ಪುನು ಯಾನ್. ರೂಮು ಪಂಡ ಈ ರೂಮುಡು ದುಂಬು ಜೆಸೊಂದು ಪೂರ ಇತ್ತೆ ಎಂಕುಲು, ಇತ್ತೆ ಎಂಕುಲು ಹಾಲ್ ಡ್ ಜೆಪ್ಪುನ. ಐಕೋಸ್ಕರ ಈ ರೂಮುಡು ಏನಾಂಡಲ ಡ್ರೆಸ್ ಚೇಂಜ್ ಮಲ್ಪರೆ ಅಂಚನೆ ಡ್ರೆಸ್ಸಿಂಗ್ ಮಲ್ಪರೆ ಮಾತ ಮಾತ್ರ ಯೂಸ್ ಮಲ್ಪುನು. ಅಂಚನೆ ಬೊಕ ಈ ರೂಮುಡು ಜೆಪ್ಪುಜಿ, ಅಂಚಾದ್ ಮಾತ ಅಲ್ಪ ಅಲ್ಪನೆ ಇಪ್ಪುಂಡು. ಬಲೆ ಕಜವು ಮಾತ ಇತ್ತಿನಲ ಗೊತ್ತಾಪುಜಿ. ಏನಲ ದೀವರೆ ಪತ್ತರೆ ಮಾತ್ರ ಪೋಪಿನಿ, ಇಜ್ಜಿಂಡ ಆ ರೂಮ್ಗೆ ಪೋವೊಂದಿತ್ತುಜಿ ಎಂಕುಲು. ಅಂಚ ಇನಿ ಮಾತ ರೂಮುಲೆಡ್ ಮಾತ ಕ್ಲೀನ್ ಮಲ್ಪರೆ ಇಂದು ಕಾಟ್ಲೆನ್ ಮಾತ ಗಿರ್ತ್ ದೀತೆ. ನನ ಗೊತ್ತುಜಿ ಕಾಟ್ಲೆನ್ ಮಾತ ಎಂಚ ದೀಪೆಂದ್. ಮಾತ ಕಾಟ್ ದಡಿಟ್ ಮಾತ ತುರಿದು ಬಸುದು ಮಾತ ಮಸ್ತ್ ಕಜವು ಮಾತ ಬಲೆ ಕಜವು ಮಾತ ಇತ್ತುಂಡು. ಜೋಕುಲು ಮಾತ ದಕದಿನಂಚಿನ ಗೊಬ್ಬುನ ಮಾತ ವಸ್ತುಲು ಮಾತ ಇತ್ತ ಐಟ್. ಅಂಚ ಇತ್ತೆ ಮಾತೆಲ್ಲ ಗೆತ್ತ್ ದೀತೆ ದುವಿತುಲು ಎನ್ನಕನೆ ಒಂಜಿ ಎನ್ನ ಪರತ್ ಮೊಬೈಲ್ ಪತೊಂದು ವೀಡಿಯೋ ಮಲ್ಪುನಿಗೆ ಅಯಿ ಪೊಪ್ಪಡ ಪಾತೆರ್ನುಗೆ. ಅಂಚ ಆಯ್ನಲಂತೆ ಆಂಡ್. ಅಂಚ ತೂಲೆ ಇತ್ತೆ ರಡ್ಡ್ ಕಾಟನ್ ಗೆತ ಒಂಜಿ ಕಾಟನ್ ಮರ್ಚಿದ್ ಬರಿಟ್ ದೀತೆ. ಅಂಚ ಈ ಒಂಜಿ ರೂಮು ಕ್ಲೀನಿಂಗ್ ಆಂಡ್ ಎಂಚಲ ಮಾತ್ರ ನಾಲಿ ಮುಟ ಬತ್ತುನೆನ್ನ ಈ ಒಂಜಿ ರೂಮ್ ಕ್ಲೀನ್ ಮಲ್ಪರೆ. ದಾಯೆ ಪಂಡ ಆತ್ ಬಲೆ ಕಜವು ಮಾತ ಇತ್ತುಂಡು. ಏಪಲ ಮಲ್ಪೊಡು ಪಂದ್ ಆನಗ, ಕ್ಲೀನ್ ಮಲ್ಪೊಡು ಪಂದ್ ಆನಗ ಟೈಮ್ ಲ ಆಪುಜಿ. ಬೊಕ ಐಕೋಸ್ಕರ ಒಂಜಿ ಟೈಮ್ ಬೋಡು. ಅಂಚ ಮಾತ ರೂಮ್ಲೆನ್ ಮಾತ ಕ್ಲೀನ್ ಮಲ್ತುದು ಮಾತ ಒಂಜಿ ಕಾಟನ್ ಬರಿಟ್ ದೀತೆ. ಕಾಟ್ ದಾಲ ಜೆಪ್ಪುಜ, ಬೊಕ ದಾಯೆಗ್ ರಡ್ಡ್ ರಡ್ಡ್ ಕಾಟ್? ಬೊಕ ಐಟ್ ಕಾಟ್ ದ ಅಡಿಟ್ ತುರಿಯರೆಲ ಸುರು ಆತುಂಡು. ಪೆಲತ ಕಾಟ್ ಪಂತೆರ್, ಆಂಡ ಪೆಲತ ಕಾಟ್ ಇಂಚ ತುರಿಯುಂಡ ಐಕೋಸ್ಕರ ಇತ್ತೆ ಐಕ್ ಎಣ್ಣೆ ಪಾಡ್ದ್ ಮಾತ ದೀಂಡ ಲಾಯ್ಕ್ ಆಪುಂಡು ಬರಿಟ್ ಗೆತ್ತೀತೆ ಯಾನ್ ಒಂಜಿ ಕಾಟನ್. ಅಂಚ ಇತ್ತೆ ಹಾಲ್ ನಮ್ಮ ಚಾವಡಿಡ್ ಒಂತೆ ಬಲೆ ಕಜವು ಉಂಡು. ಅಂಚ ಚಾವಡಿದ ಬಲೆ ಕಜವು ಯಾನ್ ಏಪಲ ಗೆಪ್ಪುವೆ ಯಾನ್. ವಾರ ರಡ್ಡ್ ವಾರಗ್ ಒರ ಯಾನ್ ಗೆತೊಂದು ಇಪ್ಪುವೆ. ಬಲೆ ಗೆಪ್ಪುನ ಕೋಲುನು ಯಾನ್ ಮೆರೆಡ ಮಸ್ತ್ ಸಲ ಪಂಡೆ ಕನ್ಲೆ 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 ಅಂದ್. ಆಂಡ ಮೇರೆಗ್ ಬರ್ನಗ ನೆನಪೇ ಆಪುಜಿ. ಎಂಕ್ ಪೋದು ಕನವೊಲಿ ಆಂಡ ಎಂಕ್ ಆತ್ ಮಲ್ಲ ಕೋಲು ಒಯ್ತೊಂದು ಗಾಡಿಡ್ ಪತೊಂದು ಬರ್ರೆ ಬಂಗ ಆಪುಂಡು. ಐಕೋಸ್ಕರ ಯಾನ್ ಕನದಿಜ್ಜಿ. ಅಂಚ ಇನಿ ಮೆರೆಡ ಪಂದ್ ಸಾಕಾಂಡ್ ಮೇರ್ ಕನದಿಜ್ಜೆರ್. ಅಂಚ ಮೈಸೂರು ಇಡಿತೆ ಏತ್ ಎಕ್ಕುಂಡು ಎಂಕ್ ಆತ್ ಬಲೆನ್ ಮಾತ ಗೆತ್ತೊಂದುಲ್ಲೆ ಯಾನ್. ಇಲ್ಲಡ್ ಬಲೆ ಕಟ್ಟರೆ ಬಲ್ಲಿಂದ್ ಪನ್ಪೆರ್ ಆಂಡ ದಾದ ಮನ್ಪುನು ಇಲ್ಲಡ್ ಬಲೆ ಕಟ್ಟರೆಗ್ ನಮ ಕ್ಲೀನ್ ಮಲ್ತಿನಾತೆ ಬಲೆ ಕಟೊಂದೆಪ್ಪುಂಡು. ತಾಳೆಲು ಜಾಸ್ತಿ ಆದ್ ಪೋತ. ಎನ್ನ ಕಿಟ್ಟು ಉಪ್ಪನಗ ತಾಳೆನ್ ಮಾತ ಅಲ್ಪ ಅಲ್ಪ ಎಕ್ಕದ್ ಮಾತ ಗೆತ್ತೊಂದಿತ್ತೆ. ಆಯೆ ತಾಳೆನ್ ಮಾತ ಪತೊಂದಿತ್ತೆ. ಇತ್ತೆ ಪತ್ತರೆಗ್ ಆಯಿಜ್ಜಿ. ಅಂಚ ಇತ್ತೆ ತಾಳೆಲು ಮಾತ ಮಸ್ತ್ ಆತ. ಅಂಚನೆ ಈ ಪಲ್ಲಿಲ್ನ ಕಾಟಲ ಜಾಸ್ತಿ ಆದ್ ಪೋತುಂಡು ಇತ್ತೆ ಕಿಟ್ಟುದಾಂತೆ. ಇತ್ತೆ ಯಾನ್ ಹಾಲ್ಡ್ ಬಲೆ ಮಾತ ಗೆತ್ತೆ. ಇತ್ತೆ ಹಾಲ್ಡ್ ಒಂಜಿ ಮಲ್ಲ ಬೇಲೆ ಪಂಡ ಈ ಫಿಶ್ ಟ್ಯಾಂಕ್ ಕ್ಲೀನ್ ಮಲ್ಪುನ ಬೇಲೆನ್ ಇತ್ತೆ ಯಾನ್ ಗೆತೊಂದೆ. ತಿಗಲೆ ಕೈಟ್ ಪತೊಂದು ಈ ಒಂಜಿ ಬೇಲೆ ಮಲ್ತೊಂದುಲ್ಲೆ. ದಾಯೆ ಪಂಡ ಫಿಶ್ ಟ್ಯಾಂಕ್ ದ ಗ್ಲಾಸ್ ದ ಉಂದು ಒಂಚೂರು ಅಂಚಿ ಇಂಚಿ ಆಂಡಲ ದರಿಯುನ ಚಾನ್ಸ್. ಅಂಚ ಮೀನ್ಲೆನ್ ಮಾತ ಪತುದು ಒಂಜಿ ಬಕೆಟ್ ಡ್ ಎಡ್ಡೆ ನೀರ್ ಪಾಡ್ದ್ ದೀತೆ. ಒಂಜಿ ರಡ್ಡ್ ಮೀನುಲ್ಲ ಅವು ಗುವೆಲುಡು ಬತ್ತಿನಂಚಿನ ಮೀನು. ಆ ರಡ್ಡ್ ಮೀನ್ಲು ಕೈಕ್ ತಿಕ್ಕರೆಗೆ ತಿಕ್ಕುಜ. ಅವೆನ್ ಪತ್ತರೆ ಒಂಜಿ ಮಲ್ತಿನಂಚಿನ ಹರಸಾಹಸ ಪಂಡ ಸುಮಾರು ಪೊರ್ತಾಂಡ್ ಎಂಕ್ ಅವೆನ್ ಪತ್ತರೆಗ್. ಅವ್ಲ ರಡ್ಡ್ ಮೂಜಿ ಸಲ ಬಕೆಟ್ ತಿರ್ತ್ ಲಾಗಿಂಡ್. Tulu ಫಿಶ್ ಟ್ಯಾಂಕ್ ಏತ್ ಕ್ಲೀನ್ ನರಕಾತ್ ನೀರ್ ಮಾತ. ಎಂಕ್ ಅವು ಏಪಲ ಕ್ಲೀನ್ ಮಲ್ಪೊಡಂದ್ ಮೇರ್ಲ ಎನ್ನುವೆರ್ ಆಂಡ ಮೇರೆ ಟೈಮ್ ತಿಕ್ಕುಜ. ಐಕೋಸ್ಕರ ಇನಿ ಯಾನೆ ಮಲ್ಪುಗ ಪಂದ್ ಇಂಚಲ ಮಲ್ತಿನಿ ಯಾನ್. ಇತ್ತೆ ಒಂಜಿ ಫಿಶ್ ಟ್ಯಾಂಕ್ ಕ್ಲೀನ್ ಮಲ್ತೆ ಫುಲ್ಲು ಐತ ನೀರ್ನ್ ಮಾತ ಗೂಸಿದ್ ಅವೆನ್ ಪಿದಯಿ ಪಸೊಂದು ಪೋದು ದೆಕ್ಕುದು ಅಂಚನೆ ಲಾಯ್ಕ್ ಮಲ್ತುದು ಐತ ಫಿಲ್ಟರ್ ಮಾತ ಕ್ಲೀನ್ ಮಲ್ತುದು ಇತ್ತೆ ಐಕ್ ಮೀನ್ಲೆನ್ ಮಾತ ಪಾಡ್ದೆ ಯಾನ್. ಈ ಫಿಲ್ಟರ್ನ್ ಕ್ಲೀನ್ ಆಯಿ ಬೊಕ ಒಂಜಿ ಗಂಟೆ ಫಿಲ್ಟರ್ ಆನ್ ದೀ ಬೊಕ ಯಾನ್ ಮೀನ್ ಪಾಡಿನ. ಇಂಚ ಮಲ್ತುಂಡ ಮಾತ್ರ ಇಜ್ಜಿಂಡ ಮೀನುಲು ಸೈಪಗೆ ಬೇತೆ ನಮ್ಮ ಬೋರ್ದ ನೀರುಡು ಮಾತ. ಐಕೋಸ್ಕರ ಅಂತೆ ಲಾಯ್ಕ್ ಫಿಲ್ಟರ್ ಆನ್ ದೀತೆ ಯಾನ್. ಮೀನುಲೆಗಂತೂ ಬಾರಿ ಖುಷಿ ಇಂದ್ ಪನೊಲಿ. ಪಾಪ ಐಕ್ಲೆಗ್ ಕ್ಲೀನ್ ಆವಂದೆ ಮಸ್ತ್ ಸಮಯನೇ ಆಂಡ್ ಇಂದ್ ಪನೊಲಿ. ಒಂಜಿ ಎಲೆಡ್ಮ ತಿಂಗೊಲಾಂಡ್ ಕ್ಲೀನ್ ಮಲ್ಪಂದೆ. ಸಾನಿಧ್ಯ ಬತ್ತಲ್ ಸ್ಕೂಲುಡು ಜೋರು ವರ್ಷ ತಿಂತೆ ಹೊರಾನೆ ಬತ್ತೀನಿ ವರ್ಷ. ಮಳೆ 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 ಮರ ಮಾಳಿಗೆಲಿ.
ಜೋರು ಬರ್ಸ ಬರೊಂದುಂಡು. ಐತ ಇಡೀ ಪೆರಡೆ ಇತ್ತ ತೆತ್ತಿಲೆನ್ ಪತೊಂದು ಕಡೀಟೆ ಕುಲ್ದೊಲು. ಅರ್ಧ ಗೂಡು ಚಂಡಿ ಆಂಡ್ ಈ ಬರ್ಸದ ನೀರ್ ಅಟ್ಟುದು. ಐಕ್ ಚಂಡಿ ಆಪುಜಿ ದಾನೆ ಅವ್ಲೇ ಕುಲ್ದುಂಡು. ಯಾನ್ ಐಕಿತ್ತೆ ಐಕ್ ಗೋಣಿನ್ ಬರಿಕ್ ಮುಚ್ಚಿನಿ. ಸಾನ್ನಿಧ್ಯ ಬರ್ಸ ಗೊತ್ತುಲ್ಲ ಚಂಡಿ ಆಪಿನ ಅಲ್ಲಿಗ್ ಬಾರಿ ಲಾಯ್ಕ್ ಆವೊಂದುಂಡು ಬರ್ಸ ಬರ್ನಗ. ಬರ್ಸ ಪಂಡ ಈತ್ ಜೋರು ಬತ್ತುಂಡು ಪಂಡ ಬೊಲ್ಲ ಬತ್ತಿನಿಂದೆ ಪನೊಲಿ ಆತ್ ಜೋರು ಒರನೆ ಬರ್ಸನೆ. ಮೂಲು ಬರ್ಸದ ನೀರು ಪೋರೆಗ್ ಸೈಡ್ ಒಂತೆ ಜಾಗ ಮಲ್ದುಂಡು. ಉಂದು ಮಾತ ಕಜವು ಮಾತ ಒಂದದ ಈ ಕೋರಿಲು ಏಪಲ ನೆಟೆದ ನೀರು ಪೋಪುಂಡು. ಅಂಚ ಮೂಲು ಕಜವು ಒಂದರೆ ಬೋದಂತೆ ಜಾಲ್ಡ್ ನೀರು ಉಂತಿನ ದಾನೆ.
ಸಂಜೆ ಯಾರು ಪನ್ನಿಂದಡ ಹಾ ಬಾಯ್ ಬ್ಯಾಗ್ ಸಣ್ಣ ಆನದು. ಸಾನ್ನಿಧ್ಯನ ಬಸ್ ಬರ್ಪುಂಡು ಪೋಯಿನಿ ಅಲ್ಲೇ ತಂದು ಬರ್ರೆ. ಒಂಜೆ ಕೊಡೆ ಬಸ್ ಹೋಗ್ತೀನಿ ಬರ್ಸ ಬರಂದು ಬಂದು ಎನ್ನುದು ತೋರ ಅವ್ಲು ಪೋದು ಉಂತನಾಗ ಜೋರು ಬರ್ಸ ಹತ್ತೀನಿ ಅರ್ಧ ಚಂಡಿ ಪುಂಡಿ ಸಾನ್ನಿಧ್ಯ ಎಲ್ಲ ಚಂಡಿ ಅಲ್ಲೆಲ್ಲ ಆಯ್ಕಾನು ಬರ್ಸಗು. ಎಂಚಿನ ಬರ್ಸ ಎದ ಬರ್ಸ ಅರ್ಪುಂಡು ಎದ ಬರ್ಸ ಅರ್ಪುಜಿಂದ ಪಂಡ್ರಾಪುಜಿ ಜೋರು ಬರ್ಸ ಹತ್ತು ಮಾತ್ರ. ಹಳ್ಳಿ ಹೋಲು ನಾಡ್ಲಿ ನಾಡ್ಲಿ ಇದೆ. ಸರ್ಪ್ರೈಸ್ ಏನು ಅವು ಎರ್ನ ಮೊಬೈಲ್ ಏರ್ಗೊಬ್ಬ ಇತ್ತಿನ ಮೊಬೈಲ್ ಯಾನು ಮಂಡೆ ಹಚ್ಚಿಲ್ಲ ಫಸ್ಟ್. ಅವು ಸರ್ಪ್ರೈಸ್ ಅಂದೇರ್ ಪನ್ನಿ ಅವತ್ತು ಸರ್ಪ್ರೈಸ್ ಬೇತೆ ನಾನು ಪಿಕ್ಚರ್ ಬಾಕಿಯೇ.
ಸಾನಿಗಿತೆ ಇತ್ತೆ ಸರ್ಪ್ರೈಸ್ ಇಂದ ಬಂತೆ ಐಕೋಸ್ಕರ ಇತ್ತೆ ತೂವೊಂದುಲ್ಲಲು.
ಎಂಚೆತ್ತನ್ ಸರ್ಪ್ರೈಸ್? ಈ ಇಂದೆ ಬೈರಸು ವಚ್ಚಿಲೆ. ಅವು ಇರೇ ಮಾತ್ರ ಗೊತ್ತಾಪಿನಿ ಬಂಗ.
ಎನ್ನ ಮಗಲ್ನ ಡೈಲಾಗ್ ಕೇಂಡರತ್ತೆ. ಎನ್ನ ಮಗಲ್ ಕ್ಲೀನ್ ಆಯಿನಲೆ ಮಸ್ತ್ ಖುಷಿ ಆಂಡ್. ದಾಯೆ ಪನ್ನಗ ಒಂತೆ ಸೈಡ್ ಗೊಬ್ಬರ ಜಾಗಲ ಆಂಡ್ ಪಂಡೊಲು. ಅಂಚ ಎನ್ನ ಮಗಲೆಗ್ ಎನ್ನ ಬಂಗ ಮಸ್ತ್ ಅರ್ಥ ಆಪುಂಡು. ಆಲ್ ಪಂಡೊಲು ಅಮ್ಮ ಈರ್ ಏತ್ ಬಂಗಡ್ ಅವೆನ್ ಮಾತ ದೆರ್ತುದು ಪಸದ್ ಕ್ಲೀನ್ ಮಲ್ತಾರ್ ಏತ್ ಸಾಕಾಪುಂಡು ಇರೆಗ್ ಇಂದ್. ಅಂಚ ಮಗಲ್ ಪನ್ಪಿನೈಕೆ ಮಗಲ್ ಪನ್ಪಿನ ಒಂಜಿ ಪದಕ ಅರ್ಥನೇ ಒಂಜಿ ವಿಶೇಷ ಇಂದ್ ಪನೊಲಿ. ದಾಯೆ ಪನ್ನಗ ಮಗಲ್ ಅರ್ಥ ಮಲ್ತಿನಾತ್ ಮಗೆಲ ಅರ್ಥ ಮಲ್ತೊನ್ರೆ ಸಾಧ್ಯ ಇಜ್ಜಿ, ಅಪ್ಪೆನ್ ಆವಡ್ ಅಮ್ಮೆನ್ ಆವಡ್. ಅಂಚ ಉಂದೊಂಜಿ ಇಲ್ಲಗ್ ಬತ್ತಿನಂಚಿನ ಒಂಜಿ ಪೊಸಾತ್ ಗೆಸ್ಟ್ ಇಂದ್ ಪನೊಲಿ. ಯಾನ್ ಪಿದಯಿ ಬರ್ರೆಗೆಂದು ಪೋನಗ ದಿಕ್ಕೆಲ್ದ ಬರೀಟ್ ಈ ಒಂಜಿ ಇತ್ತುಂಡು ಪುರಿ ಉಂದು. ತೂವನಗ ಒಂಜಿ ಟ್ರೈನ್ ದ ಪಟ್ಟೆ ಪೋಯಿಲಕ ಉಂಡು. ಅಂಚ ಕನ್ನಡಕ ಪಾಡ್ದಿಲಕ ಉಂಡು ಕಣ್ಣೈತ ಬಾರಿ ಒಂಜಿ ಸ್ಪೆಷಲ್ ಆದುಂಡು. ಯಾನ್ ಸುರು ತೂಯಿನಿ ಉಂದೆನ್ ಕನ್ನಡಕ ಪಾಡ್ದಿನ ಅಂಚಿನ ಒಂಜಿ ಗೆಸ್ಟ್ ಇಲ್ಲ ಬತ್ತಿಲಕ ಆತುಂಡು. ನಿಕುಲು ಮಿನಿ ಉಂದೆನ್ ತೂತರ ಉಂದೊಂಜಿ ಭಯಂಕರ ಸ್ಪೆಷಲ್ ಆದ್ ಒಂಥರ ವಿಚಿತ್ರ ಆದುಂಡು ಈ ಒಂಜಿ ಪುರಿ. ಉಂದು ಒಲ್ತುರ್ದು ಬತ್ತಿನಿಂದೆ ಗೊತ್ತುಜ್ಜಿ.
ನಮ್ಮ ಇಲ್ಲಡ್ ಬತ್ತಿನ ಸುರೂತ ಒಂಜಿ ಗೆಸ್ಟ್ ಇಂದ್ ಪನೊಲಿ. ಸುರೂತ ಯಾನೆಂತ ಸುರು ತೂಪಿನಿ ಒಂಜಿ ಕನ್ನಡಕ ಪಾಡ್ದಿನಂಚಿನ ಒಂಜಿ ಪುರಿ ಸೇಮ್ ಕನ್ನಡಕ ಪಾಡ್ದಿಲಕ್ಕನೆ ಉಂಡು. ಯಾನ್ ನನೊಂಚೂರು ಟ್ಯಾಂಕಿದ ನೀರು ಚಾಲು ಮಲ್ಪೆ ಅಂದ್ ಪಿದಯಿ ಪೋನಗ ಪಚ್ಚ ಪಚ್ಚ ಅದು ಈ ಒಂಜಿ ಪುರಿ ಪೋನಗ ತೂಪೆ ಒಂದೊಂಜಿ ಪುರಿ ಕನ್ನಡಕ ಪಾಡ್ದಿಲಕ್ಕನೆ ಉಂಡು. ಉಂದೆಂತ ಸುರು ತೂಪಿನಿ. ನಿಕುಲು ಮೀನ್ ತೂತರಡ ಗ್ಯಾರಂಟಿ ಕಮೆಂಟ್ ಮಲ್ಪುಲೆ, ಒಂಜಿ ಕಮೆಂಟ್ ಎಂತ ಮಲ್ಪುಲೆ ನಿಕುಲು ಮೀನ್ ತೂತರಡ ಇಂಚಿನ ಪುರಿನ್. ಯಾನೆಂತು ಒಂಜೇ ಪುರಿ ಉಂದೆನ್ ಫಸ್ಟ್ ಟೈಮ್ ತೂಯಿನಿ ಈ ಪುರಿನ್. ಅಂಚಂತೆ ಭಯಂಕರ ಒಂಜಿ ಸ್ಟೈಲ್ ಆದುಂಡು ಈ ಪುರಿಲ ಕನ್ನಡ.
ಎನ್ನ ವೀಡಿಯೋಡು ಸೌಂಡ್ ಅಂತೆ ಕಮ್ಮಿ ತಿಕ್ಕು, ದಾಯೆ ಪನ್ನಗ ಎನ್ನ ಅಂತೆ ವಾಯ್ಸ್ ಜೋರುಡು ಕಲ್ಕ ಪಾತೆರ್ಲಕ ಇಜ್ಜಿ, ಒಂತೆ ದೊಂಡೆ ಪೂರ ಕರಕರ ಅನ್ಪುಂಡು. ಗಂಟೆ ಐನಾಂಡ್ ಸಾನಿಧ್ಯನಗಲ್ಲ ಬಸ್ ಬರ್ನಾಗಿನಿ 4:15 ಆತುಂಡು. ಅಗಲಿಗಿನಿ ಟೀಚರ್ಸ್ ಡೇ ಅಂಚ ಇನಿ ಹೋಮ್ವರ್ಕ್ ದಾಲ ಕೊರ್ತುಜೆರ್ ಶಾಲೆಡ್ ಟೀಚರ್ಸ್ ನಗಲಂತೆ ಗೇಮ್ಸ್ ಮಾತ ಇತ್ತುಂಗೆ. ಅಂಚ ಹೋಮ್ವರ್ಕ್ ದಾಂತಿನಿಕಿತ್ತೆ ಕುಲೊಂದು ಅಲ್ನ ಒಂಜಿ ಬೋರ್ಡ್ ಸ್ಕೆಚ್ ಮಲ್ತೊಂದುಲ್ಲಲು.
ಅವು ತೂಯರೆ ಕನ್ನಡಕದ ಪುರಿನ್ ಕನ್ನಡಕ ವಾಡ್ದಿನ ಪುರಿ ತೂಯರೆ ಉಂಡು ಕನ್ನಡಕ ವಾಡ್ದಿನಿ.
ಕಾರು ಬಂಜಿರಿತ್ತುಂಡು ಎನ್ನ ಬಂಜಿರ.
ಚೀ ಇರ್ರ ಬಂಜಿಡಿತ್ತೀರಾ?
ಜೋಕುಲೆಗ್ ಯಾನ್ ಖಾಲಿ ಪೇರ್ ಕೊರಂಡ ಪರ್ಪುಜೆರ್, ಐಕೋಸ್ಕರ ಬಾದಾಮ್ ಡ್ರಿಂಕ್ ಮಿಕ್ಸ್ ಕನರೆ ಪಂದಿತ್ತೆ ಮೇರೆಡ. ಅಂಚ ಅವೈತ ಪೊಡಿ ಪಾರ್ದು ಈ ಒಂಜಿ ಪೇರುನು ಮಿಕ್ಸ್ ಮಲ್ತ್ ಕೊರೊಂದುಲ್ಲೆ. ಜೋಕುಲೆಗ್ ಈ ಒಂಜಿ ಪ್ಯಾಕೆಟ್ ದ ಪೇರ್ ಆತೊಂದು ಇಷ್ಟ ಆಪುಜಿ. ದುಂಬಾಂಡ ಡೈರಿಡ್ದು ಕನವೊಂದಿತ್ತೆರ್, ಇತ್ತೆ ಡೈರಿಡ್ ಕನಪಿನಾತ್ ಟೈಮ್ಲ ಇಜ್ಜಿ. ದಾಲ ಪೋವೊಂದಿತ್ತಿನ ಆಪುಂಡು ಬೊಕ್ಕ ಉದಾಸೀನ ಆಪುಂಡು, ಬೊರ್ಚಿಂದೆ ಆಪುಂಡು. ಅಂಚಿತೆ ಈ ಪೇರ್ ಕೊರ್ತೆ.
ಇತ್ತೆ ಸಾನ್ನಿಧ್ಯ ಬೊಕ್ಕ ಧ್ರುವಿನೆಲ್ಲ ತಂದು ಮೇರು ಬೇಲೆಡ್ದು ಬತ್ತದು ಸಂಘಗುಲೆ ತಂದು ಪೋಯೆರ್. ಸಂಘಡು ಇನಿ ಗುರುವಾರ ಗುರುನಾರಾಯಣ ದೇವೆರ್ನ ಅಲ್ಪ ಪೂಜೆ.
ಎನ್ನ ಮಗೆ ಅನ್ಪೆ ಗುರುನಾರಾಯಣ ಅಡೆ ಪೋರಂಡು ಪೋರಂಡಿಂದು. ಅಂಚ ಇನಿ ಅನ್ಎಕ್ಸ್ಪೆಕ್ಟೆಡ್ ಇನಿ ಮೇರ್ ಬೇಗ ಬತ್ತೆರ್. ಅಂಚ ಗುರುನಾರಾಯಣ ಸಂಘಗ್ ಭಜನೆಗಿಂದ್ ಪೋಯಿ ಪಿದಡ್ಪಾವು ಪಂಡೆರ್. ಅಂಚ ಅಗುಲು ಪೋತೆರ್. ಯಾನ್ ದಾಯೆ ಪೋತುಜಿ ಪಂಡ ಎಂಕೊಂತೆ ಮೂಂಕು ಮಾತ ಕಟ್ಟುನ ಉಂಡು. ಈ ಬಯ್ಯಡ್ ಒಡೆಲ ಪೋದು ಬತ್ತಿನ ಜಾಸ್ತಿ ಎಂಕ್ ಬೊಕ ಮೂಂಕು ಕಟ್ಟುದು ರಾತ್ರೆ ನಿದ್ರೆ ಬರ್ಪುಜಿ. ಏಪಲ ಉಪ್ಪುಂಡು ರಾತ್ರೆಡ್ ಮೂಂಕು ದಮ್ ಕಟ್ಟಿಲಾಕ ಆಪಿನ. ಐಕೋಸ್ಕರ ಯಾನ್ ಬಯ್ಯ ಪೋತುಜಿ ಯಾನ್. ಎಂಕ್ ಭಜನೆ ಪೂರ ಪಂಡ ಬಾರಿ ಇಷ್ಟ ಎಂಕ್. ಅಂಚ ಬೊಕ ಒಂಚೂರು ಬೇಲೆಲ ಒಂತೆ ಓವರ್ ಆದ್ ಸಾಕು ಸಾಕಾತು ನಿನ್ನೆ ಐಕೋಸ್ಕರ ಯಾನ್ ಪೋತುಜಿ. ಅಂಚ ಬೊಕ ಭಜನೆ ದಾಲ ಇಷ್ಟ ಬಂದದ್ದು ಭಜನೆ ಪಂಡ ಎಂಕ್ ಬಾರಿ ಇಷ್ಟ. ಬಯ್ಯದ ಪೊರ್ತು ಅವಲ ಬರ್ಸ ಗಳಿಗೆ ಕೊರ ಬರ್ಸ ಬರೊಂದುಂಡು. ಅಂಚ ಮೇರ್ ಗಾಡಿಡೆ ಪೋಯೆರ್ ಬೈಕ್ಡ್. ಬೊಕ ಚಂಡಿ ಪುರಾಣ ಬಂಗ ಆಪುನಿಂದ್. ಅಂಚನೆ ಬಯ್ಯಡ್ ಕೈಪು ದಾಲ್ ಸಾರೆ ಉಂಡೆ ಅಂದಾಲ ಮಲ್ದುಜಿ. ಐಟ್ ಸುಧಾರ್ಪುನಿಂದ ಹಪ್ಪಳದೊಟ್ಟುಗು ಉನ್ಪಿನಿಂದ್.
ಯಾನ್ ಮೀನ್ಲೆಗಿತ್ತೆ ಫುಡ್ ಪಾಡೊಂದುಲ್ಲೆ. ಐಕ್ಲೆಗ್ ಕಾಂಡೆಡ್ದಿಂಚಿ ಫಿಲ್ಟರ್ ಆನ್ ದೀದ್ ಬೊಕ್ಕ ಐಕ್ಲೆಗ್ ಬಂಜಿಗ್ಲ ಇಜ್ಜಿ. ಯಾನ್ ಇದೆಲ್ಲ ಬಯ್ಯಡೆ ಪಾಡುನು, ಐಕೋಸ್ಕರ ಇತ್ತೆ ಐಕ್ಲೆಗ್ ಫುಡ್ ಪಾಡೊಂದುಲ್ಲೆ. ಅಗಲೆಗ್ ಬಡ ಆಪುಂಡು. ಅಂಚ ದಿನಕ್ ಒಂಜಿ ಸಲ ಪಾಡುಂಡು ಬಯ್ಯಡ್ ಮಾತ್ರ, ಡೈಲಿ ದಾಲ ಪಾಡುಜಿ. ಅಂಚನೆ ಇನಿತ ಒಂಜಿ ನಿಕುಲು ಎನ್ನರ ಮಲ್ಲ ಬೇಲೆ ಈತೆನ ಈತ್ ಬೇಲೆಗ್ ಈತ ಪಂದ್. ಹೆಚ್ಚಿ ಬೇಲೆನ್ ಮಲ್ದೆ ಯಾನ್ ಐಟ್ ಜಾಸ್ತಿ ಪಂಡ ಅವು ಪೂರ ಬೇಲೆದ ವೀಡಿಯೋ ಮಲ್ತೊಂದು ಕುಲ್ಲರೆ ಎಂಕ್ ಟೈಮ್ ಇಜ್ಜಿ. ಎನ್ನ ವೀಡಿಯೋನು ಬೇತೆರ್ಲ ಮಲ್ಪುಜೆರ್, ಯಾನೇ ಮಲ್ಪೊಡು.
ನಿತ್ಯ ನಿನ್ನ ಸೇವೆಯೇ.
ಅಂಚನೆ ಯಾನ್ ಇನ್ನಿತ ವೀಡಿಯೋನು ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ನಿಗಲಿಗೆ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ತುಳುವಿದಿಗು ನನ್ನ ಮೆತ್ಲೆ ಇಂಚ ಸಪೋರ್ಟ್ ಮಲ್ಪ್ಲೆ. ವೀಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. Next video ತಿಕ್ಕು ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.